ನಮಸ್ಕಾರ ಫ್ರೆಂಡ್ಸ್, News Hub Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ನಮ್ಮ ದೇಶದಲ್ಲಿ ಬ್ಯಾಂಕ್ಗಳಿಗೆ ಸಾವಿರಾರು ಕೋಟಿ ಪಂಗನಾಮ ಹಾಕಿದವರು, ಕ್ರಿಮಿನಲ್ ಚಟುವಟಿಕೆಯಲ್ಲಿ ಭಾಗಿಯಾದವರು, ಜನರ ದುಡ್ಡನ್ನ ಲೂಟಿ ಮಾಡಿದವರು ನೇರವಾಗಿ ಯಾವುದೇ ಭಯ ಇಲ್ಲದೆ ಅಡೆತಡೆ ಇಲ್ಲದೆ ವಿದೇಶಕ್ಕೆ ಹಾರ್ತಾರೆ. ಅದರಲ್ಲೂ ಕೂಡ ವಿದೇಶದಲ್ಲಿ ಲಂಡನ್ ದೇಶವನ್ನೇ ಇವರು ಆಯ್ಕೆ ಮಾಡ್ಕೋತಾರೆ. ಇದೇ ರೀತಿ ನಮ್ಮ ಬ್ಯಾಂಕ್ಗಳಿಗೆ ಪಂಗನಾಮ ಹಾಕಿ ಲಂಡನ್ಗೆ ಹಾರಿ ಹೋದವರ ಸಂಖ್ಯೆ ಏನ್ ಕಡಿಮೆ ಇಲ್ಲ. ಅದರಲ್ಲಿ ವಿಜಯ್ ಮಲ್ಯ, ಲಲಿತ್ ಮೋದಿ, ನೀರವ್ ಮೋದಿ, ಮೆಹುಲ್ ಚೋಕ್ಸಿ ಹೀಗೆ ಹೇಳ್ತಾ ಹೋದ್ರೆ ಹೆಸರುಗಳ ಲಿಸ್ಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಅಷ್ಟಕ್ಕೂ ಇವರು ಲಂಡನ್ಗೆ ಹಾರ್ ಹೋಗೋದ್ ಯಾಕೆ? ಲಂಡನ್ ಅಲ್ಲಿ ಅಂತಹ ಯಾವ ಕಾನೂನಿದೆ? ಇಲ್ಲಿಯ ತೆರಿಗೆಗಳ್ಳರಿಗೆ ಅದು ಯಾವ ರೀತಿ ಸ್ವರ್ಗ ಆಗುತ್ತೆ? ಎಲ್ಲದರ ಬಗ್ಗೆ ನಾನಿವತ್ತು ಇನ್ ಡೀಟೇಲ್ ಆಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನನ್ನ ಚಾನೆಲ್ನ ನ್ಯೂಸ್ ಹಬ್ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ನಮ್ಮ ದೇಶದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳಿಗೆ ಉಂಡೆ ನಾಮ ಹಾಕಿ ಈಗಾಗಲೇ ಮದ್ಯದ ದೊರೆ ವಿಜಯ್ ಮಲ್ಯ, ಬಿಸಿಸಿಐ ಮಾಜಿ ಅಧ್ಯಕ್ಷ ಲಲಿತ್ ಮೋದಿ ಎಲ್ಲರೂ ಕೂಡ ನಮ್ ದೇಶಕ್ಕೆ ಟಾಟಾ ಬಾಯ್ ಬಾಯ್ ಹೇಳಿ ಲಂಡನ್ಗೆ ಹಾರೋಗಿದ್ದಾರೆ. ಕೇವಲ ನಮ್ ದೇಶದಲ್ಲಿರೋರು ಮಾತ್ರ ಅಲ್ಲ, ಬೇರೆ ಬೇರೆ ದೇಶ, ಇವನ್ ಇನ್ಕ್ಲೂಡಿಂಗ್ ಪಾಕಿಸ್ತಾನದ ತೆರಿಗೆಗಳ್ಳರು ಕೂಡ ಹುಡುಕೊಳ್ಳೋದು ತಮ್ಗೆ ಬಚಾವಾಗೋದಕ್ಕೆ ಅಂತ ಅಂದ್ರೆ ಅದು ಲಂಡನ್ ದೇಶವನ್ನ. ಅಷ್ಟಕ್ಕೂ ಯಾಕೆ ಲಂಡನ್ ದೇಶ ಅಷ್ಟೊಂದು ಸೆಕ್ಯೂರ್ಡ್ ಪ್ಲೇಸಾ? ಹೌದು, ಲಂಡನ್ ಇಂಥವರಿಗಾಗಿನೇ ಕೆಲವೊಂದು ಷರತ್ತುಗಳನ್ನ ಹಾಕಿದೆ, ಕೆಲವೊಂದು ಪ್ರಾವಿಷನ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಅದೇನಪ್ಪಾ ಅಂತ ಅಂದ್ರೆ, ನೀವು 2 ಮಿಲಿಯನ್ ಪೌಂಡ್ ನಷ್ಟು, ಅಂದ್ರೆ ನಮ್ಮ ಭಾರತದ ಕರೆನ್ಸಿ ಅಂದ್ರೆ ಸುಮಾರು ಹತ್ರತ್ರ 20 ಕೋಟಿಯಷ್ಟು ನೀವು ಬಂಡವಾಳ ಹೂಡಿಕೆ ಮಾಡಿದ್ರೆ ನಿಮ್ಗೆ ನಾವು ಎಲ್ಲಾ ರೀತಿ ಪ್ರಾವಿಷನ್ ಅನ್ನ ಕೊಡ್ತೀವಿ. ನೀವು ಆ ಬಂಡವಾಳ ಹೂಡಿಕೆಯಿಂದ ರೆಸ್ಟೋರೆಂಟ್ ಮಾಡ್ಬೋದು, ಯಾವುದೇ ರೀತಿ ಬಿಸ್ನೆಸ್ ಮಾಡ್ಬೋದು, ಪ್ರಾಪರ್ಟಿನ ಖರೀದಿ ಮಾಡಬಹುದು. ನೀವು ಈ ರೀತಿ ಮಾಡಿದಾಗ ನಿಮ್ಗೆ ಒಂದಷ್ಟು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಉಳಿಯೋದಕ್ಕೆ, ವಾಸ್ತವ್ಯ ಮಾಡೋದಕ್ಕೆ ನಾವು ಅವಕಾಶವನ್ನ ಕೊಡ್ತೀವಿ. ಅದ್ರ ಜೊತೆ ಜೊತೆಗೆ ನೀವು ತೆರಿಗೆಯನ್ನ ಕಟ್ಟಬೇಕು. ಎಂತವರಿಗೆ ಅಂತ ಅಂದ್ರೆ, ಅವ್ರು ನಮ್ ದೇಶದಲ್ಲಿ ಎಂಥದ್ದೇ ದೊಡ್ಡ ಮಟ್ಟದ ಕ್ರಿಮಿನಲ್ ಚಟುವಟಿಕೆಯಲ್ಲಿ ಭಾಗಿಯಾಗಿರ್ಲಿ, ಆರ್ಥಿಕ ಅಪರಾಧವನ್ನ ಎಸಗಿರ್ಲಿ, ಇಲ್ಲಿ ಜನರ ದುಡ್ಡು ಸಾವಿರಾರು ಕೋಟಿ ಕೊಳ್ಳೆ ಹೊಡಿಲಿ, ಆದ್ರೆ ಅವರಿಗೆ ಲಂಡನ್ ಒಂದ್ ರೀತಿ ಸ್ವರ್ಗ ಇದ್ದ ಹಾಗೇನೆ. ಇದಿಷ್ಟೇ ಅಲ್ಲ ವೀಕ್ಷಕರೇ, ಇಂಥವರಿಗೆ ಲಂಡನ್ ದೇಶ ಒಂದು ಗೋಲ್ಡನ್ ವೀಸಾ ಕೂಡ ಕೊಡುತ್ತೆ. ಅಂತಹ ಒಂದು ಪ್ರಾವಿಷನ್ ಕೂಡ ಇದೆ. ಇನ್ನು ಇಂಥ ಕುಳುಗಳಿಗೆ ಲಂಡನ್ ನಲ್ಲಿ ಸೆಟ್ಲ್ ಆಗೋದಕ್ಕೆ ಅಂತಾನೆ ಇದು ತುಂಬಾ ಅಂದ್ರೆ ತುಂಬಾ ಸುಲಭ. ಯಾಕಂದ್ರೆ ಅಲ್ಲಿನ ಗೃಹ ಸಚಿವಾಲಯ ಇಂಥವರಿಗೆ 24 ಗಂಟೆಯ ಒಳಗೆ ಆದ್ಯತೆಯ ಮೇರೆಗೆ ಸೂಪರ್ ಪ್ರಿಯಾರಿಟಿ ಸರ್ವಿಸ್ ವೀಸಾವನ್ನ ಆಫರ್ ಮಾಡುತ್ತೆ. ಹಾಗಾದ್ರೆ ಈ ರೀತಿ ಅಪರಾಧ ಎಸಗಿದವರು, ಈ ತರ ಕ್ರಿಮಿನಲ್ ಚಟುವಟಿಕೆಯಲ್ಲಿ ಭಾಗಿಯಾದವರು, ಭಯೋತ್ಪಾದಕ ಚಟುವಟಿಕೆಯಲ್ಲಿ ಇದ್ದವರು, ಇವ್ರನ್ನೆಲ್ಲಾನು ಕೂಡ ಅಷ್ಟೊಂದು ಸೇಫ್ ಆಗಿರ್ತಾರ? ಇವ್ರನ್ನ ಲಂಡನ್ ಇಂದ ಭಾರತಕ್ಕೆ ಕರೆತರ್ಕೊಳ್ಳೋಕೆ ಯಾವುದೇ ರೀತಿ ಕಾನೂನು ಇಲ್ವಾ? ಖಂಡಿತವಾಗ್ಲೂ ಇದೆ. ಅದೊಂದು ಎಕ್ಸ್ಟ್ರಾಡಿಷನ್ ಲಾ ಅಂತ, ಎಕ್ಸ್ಟ್ರಾಡಿಷನ್ ಪ್ರೊಸೆಸ್ ಅಂದ್ರೆ ಹಸ್ತಾಂತರ ಪ್ರಕ್ರಿಯೆ ಅಂತ.
ಭಾರತ ಮತ್ತು ಇಂಗ್ಲೆಂಡ್ ನಡುವೆ 1992ರಲ್ಲಿ ಈ ಒಪ್ಪಂದ ಆಗಿತ್ತು. ಈ ಒಪ್ಪಂದ ಏನಪ್ಪಾ ಅಂದ್ರೆ ಉಭಯ ದೇಶಗಳ ನಡುವಿನ ಹಸ್ತಾಂತರ ಪ್ರಕ್ರಿಯೆ ಇದು. ಇದರ ಪ್ರಕಾರ ಒಂದು ದೇಶದ ಅಪರಾಧಿ ಮತ್ತೊಂದು ದೇಶಕ್ಕೆ ಓಡ್ ಹೋದ್ರೆ ಈ ದೇಶ ಮೊದಲನೇ ದೇಶ ಆ ದೇಶಕ್ಕೆ ಮನವಿಯನ್ನ ಮಾಡಿಕೊಳ್ಳುತ್ತೆ. ದಯವಿಟ್ಟು ಇವರನ್ನ ನಮ್ಮ ದೇಶಕ್ಕೆ ಹಸ್ತಾಂತರ ಮಾಡಿ ಅಂತ ಈ ದೇಶ ಇಂಗ್ಲೆಂಡ್ ಬಳಿ ಮನವಿ ಮಾಡಿಕೊಳ್ಳುತ್ತೆ. ಮೊದಲು ಈ ಒಂದು ಪ್ರೊಸೆಸ್ ಹೋಗೋದು ಇಂಟರ್ನ್ಯಾಷನಲ್ ಪೊಲೀಸ್ ಮೂಲಕ, ಅಂದ್ರೆ ಇಂಟರ್ಪೋಲ್ ಮೂಲಕ ಈ ಒಂದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಬಳಿಕ ಇಂಟರ್ಪೋಲ್ ಆ ಅಪರಾಧಿ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸುತ್ತೆ. ನಮ್ಮ ದೇಶದ ಅಪರಾಧಿ ನಿಮ್ಮ ದೇಶದಲ್ಲಿದ್ದಾರೆ, ಅವರನ್ನ ಈ ಕೂಡಲೇ ನಮ್ಮ ದೇಶಕ್ಕೆ ಹಸ್ತಾಂತರಿಸಬೇಕು. ತುಂಬಾನೇ ಅಗತ್ಯವಿರುವಂತಹ ಆರ್ಥಿಕ ಅಪರಾಧ ಎಸಗಿರುವಂತಹ ಅಪರಾಧಿಯವರು ನಿಮ್ಮ ದೇಶದಲ್ಲಿ ಇವರಿಗೆ ಯಾವುದೇ ರೀತಿ ಆಶ್ರಯವನ್ನ ಕೊಡಬೇಡಿ ಅಂತ ಹೇಳಿ ನಮ್ಮ ಭಾರತ ದೇಶನೋ ಅಥವಾ ಬೇರೆ ದೇಶ ಒಂದು ಮನವಿಯನ್ನ ಮಾಡಿಕೊಳ್ಳುತ್ತೆ, ಅಪೀಲನ್ನ ಮಾಡುತ್ತೆ. ಹಾಗಾದ್ರೆ ಇಷ್ಟೊಂದು ಕಠಿಣ ಕಾನೂನಿದೆ, ಎಕ್ಸ್ಟ್ರಾಡಿಷನ್ ಮಾಡಬಹುದು. ಆದ್ರೂ ಕೂಡ ಇಂಗ್ಲೆಂಡ್ನಿಂದ ಅಪರಾಧಿಗಳನ್ನ ನಮ್ಮ ಭಾರತಕ್ಕೆ ಕರ್ತರಿದುಕೊಳ್ಳೋದಕ್ಕೆ ಯಾಕೆ ಅಷ್ಟೊಂದು ತೊಂದರೆ ಆಗ್ತಾ ಇದೆ ಅಂದ್ರೆ, ಈ ಎಕ್ಸ್ಟ್ರಾಡಿಷನ್ ಪ್ರೊಸೆಸ್ ನಲ್ಲಿ 3 ಹಂತಗಳಿವೆ. ಈ 3 ಹಂತ ನಮ್ ದೇಶಕ್ಕೆ ಯಾವುದೇ ರೀತಿ ಲಾಭ ಇಲ್ಲ. ಯಾರು ಹೋಗಿ ತೆರಿಗೆಗಳು ಹೋಗಿ ಲಂಡನ್ ನಲ್ಲಿ ಆರಾಮ್ ಸರಿ ಹೋಗಿ ಸೆಟ್ಲ್ ಆಗಿರ್ತಾರಲ್ವಾ, ಅಂತವ್ರಿಗೆ ಹೇಳಿ ಮಾಡಿಸಿದ ಕಾನೂನಿದು. ಹಾಗಾದ್ರೆ ಏನೇನಿದೆ ಅದನ್ನ ಒಂದೊಂದಾಗಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಒಂದು ಎಕ್ಸ್ಟ್ರಾಡಿಷನ್ ಪ್ರಕ್ರಿಯೆ ಕ್ಲಾಸ್ 2, ಆರ್ಟಿಕಲ್ 9. ಮೂರನೇದು ವೆರಿ ಟಫ್, UK ಯಲ್ಲಿರೋ ಕಠಿಣ ಮಾನವ ಹಕ್ಕುಗಳ ಕಾನೂನು. ಈ ಪ್ರೊಸೆಸ್ ಎಷ್ಟರ ಮಟ್ಟಿಗೆ ಸುದೀರ್ಘವಾಗಿರುತ್ತೆ ಅಂತ ಅಂದ್ರೆ ವರ್ಷಗಟ್ಟಲೆ ಹಿಡಿಯುತ್ತೆ ಒಬ್ಬ ಅಪರಾಧಿಯನ್ನ ಇನ್ನೊಂದು ದೇಶಕ್ಕೆ ಹಸ್ತಾಂತರ ಮಾಡೋದಕ್ಕೆ. ಮೊದಲನೇ ಪ್ರೊಸೆಸ್ ಏನಪ್ಪಾ ಅಂದ್ರೆ, ಬ್ರಿಟನ್ನ ನ್ಯಾಯಾಲಯ ಏನಿದೆ, ಆ ಅಪರಾಧಿ ಅಪರಾಧ ಮಾಡಿದಾನೋ ಇಲ್ವೋ, ಆ ಅಪರಾಧಿಯನ್ನ ನಮ್ ದೇಶಕ್ಕೆ ಕಳಿಸ್ಬೇಕೋ ಬೇಡವೋ ಅನ್ನೋದನ್ನ ಅದು ತೀರ್ಮಾನ ಮಾಡುತ್ತೆ. ಈ ರೀತಿ ತೀರ್ಮಾನ ಮಾಡ್ಬೇಕು ಅಂದ್ರೆ ನಮ್ಮ ದೇಶ ಬ್ರಿಟನ್ನ ಕೆಳ ನ್ಯಾಯಾಲಯದಿಂದ ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಅಲ್ಲಿ ಹೋಗಿ ವಾದವನ್ನ ಮಂಡಿಸಬೇಕು. ಭಾರತದಲ್ಲೇ ಒಂದ್ ರೀತಿ ಕಾನೂನಿದೆ, ಬ್ರಿಟನ್ನಲ್ಲೇ ಒಂದ್ ರೀತಿ ಕಾನೂನಿದೆ, ಎರಡೂ ಕಡೆ ಒಂದೇ ರೀತಿ ಕಾನೂನಿಲ್ಲ. ಭಾರತದಲ್ಲಿ ಪೋರ್ನೋಗ್ರಫಿ ಶೂಟ್ ಮಾಡೋದು ಒಂದ್ ರೀತಿ ಅಪರಾಧ ಇದ್ದ ಹಾಗೆ, ಆದ್ರೆ ಬ್ರಿಟನ್ ನಲ್ಲಿ ಇದನ್ನ ಅಪರಾಧ ಅಂತ ಕನ್ಸಿಡರ್ ಮಾಡಲ್ಲ. ಒಂದ್ ವೇಳೆ ಭಾರತದಲ್ಲಿ ಈ ರೀತಿ ಯಾರಾದ್ರೂ ಪೋರ್ನೋಗ್ರಫಿ ಶೂಟ್ ಮಾಡ್ಬಿಟ್ಟು ಲಂಡನ್ ಹೋದ್ರೆ ಅವರು ಎಕ್ಸ್ಟ್ರಾಡಿಷನ್ ಪ್ರೊಸೆಸ್ ನಲ್ಲಿ ಬರೋದಿಲ್ಲ, ಅವರನ್ನ ಲಂಡನ್ ಭಾರತಕ್ಕೆ ಹಸ್ತಾಂತರ ಮಾಡೋದಿಲ್ಲ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂತ ಅಂದ್ರೆ, ನೀವು ಯಾವ ಕಾರಣಕ್ಕೋಸ್ಕರ ಅವನನ್ನ ಹಸ್ತಾಂತರ ಮಾಡಿ ಅಂತ ಹೇಳ್ತಿದ್ದೀರೋ ಅದೇ ಕಾರಣದಲ್ಲೇ ಅದೇ ಅಂಡರೇ ಅವನಿಗೆ ಶಿಕ್ಷೆಯನ್ನು ಕೊಡಬೇಕು. ಒಂದ್ ವೇಳೆ ಆತ ಆರ್ಥಿಕ ಅಪರಾಧವನ್ನ ಎಸಗಿದ್ರೆ ಅವನನ್ನ ಅದೇ ಕೇಸ್ನಲ್ಲಿಯೇ ಅವನನ್ನ ಭಾರತಕ್ಕೆ ಹಸ್ತಾಂತರ ಮಾಡಿಸ್ಕೊಳ್ಬೇಕೇ ಹೊರತು ಇಲ್ಲಿ ಬಂದ ತಕ್ಷಣ ಅವನಿಗೆ ಯಾವ್ದೋ ಕೊಲೆನೋ ದರೋಡೆನೋ ಈ ರೀತಿ ಕೇಸ್ನಲ್ಲಿ ಅವನ ಫಿಟ್ ಮಾಡ್ಲೇಬಾರ್ದು. ಇನ್ನು ಲಂಡನ್ ಎಷ್ಟರ ಮಟ್ಟಿಗೆ ಈ ರೀತಿ ಅಪರಾಧಗಳಿಗೆ ಸುರಕ್ಷಿತವಾಗಿದೆ ಅಂತ ಅಂದ್ರೆ, ಎಕ್ಸ್ಟ್ರಾಡಿಷನ್ ಪ್ರೊಸೆಸ್ ನಲ್ಲಿ ಹಸ್ತಾಂತರ ಮಾಡೋದಕ್ಕೆ ಎಷ್ಟು ಮೀನಾಮೇಷ ಎನಿಸ್ತಾರೆ, ಎಷ್ಟು ಕ್ವೆಶನ್ಸ್ ಮೇಲೆ ಕ್ವಶನ್ ಮಾಡ್ತಾರೆ ಅಂತ ಅಂದ್ರೆ, ನಮ್ಮಲ್ಲಿಂದ ಇಲ್ಲಿ ಹೋಗುವಂತ ಅಪರಾಧಿಗೆ ಅಲ್ಲಿ ಒತ್ತಡ ಹಾಕ್ತೀರಾ, ಕ್ವಶನ್ ಮೇಲೆ ಕ್ವಶನ್ ಕೇಳ್ತೀರಾ, ಅವರಿಗೆ ಹಾಕುವಂತಹ ಜೈಲು ಎಲ್ಲಾ ವ್ಯವಸ್ಥೆಗಳನ್ನ ಒಳಗೊಂಡಿದ್ಯಾ, ವ್ಯವಸ್ಥೆಗಳು ಇದೆಯೋ ಇಲ್ವೋ, ಅಲ್ಲಿ ಅವರಿಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳಲ್ಲಿ ತೊಂದರೆ ಆಗ್ಬಾರ್ದು, ಹಾಗೇನೆ ಅವರಿಗೆ ಪ್ರಾಣ ಭಯ ಆಗ್ಬಾರ್ದು, ಅವ್ರಿಗೆ ಪ್ರಾಣಕ್ಕೆ ಯಾರು ಕೂಡ ಸಂಚಕಾರ ಕೊಡಬಾರ್ದು, ಅವ್ರಿಗೆ ಯಾವುದೇ ರೀತಿಯಲ್ಲೂ ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ಅವರು ಇಲ್ಲಿ ಕೋಟಿ ಕೋಟಿ ಪಂಗನಾಮ ಹಾಕಿ ಹೋಗಿರ್ತಾರೆ, ಅಲ್ಲಿ ಅವರಿಗೆ ಒಳ್ಳೆ VIP treatment ಸಿಗ್ತಾ ಇದೆ. ಅವರನ್ನ ಭಾರತಕ್ಕೆ ಹಸ್ತಾಂತರ ಮಾಡ್ಬೇಕು ಅಂತ ಅಂದ್ರೆ ಅವ್ರಿಗೆ ಎಲ್ಲಾ ರೀತಿ ಫೆಸಿಲಿಟೀಸ್ ಇರ್ಬೇಕಂತೆ. ಹಾಗಿದ್ದಾಗ ಮಾತ್ರ ಲಂಡನ್ ಅವರನ್ನ ನಮ್ ದೇಶಕ್ಕೆ ಹಸ್ತಾಂತರ ಮಾಡುತ್ತೆ. ನಮ್ಮ ಭಾರತದ ಕಾನೂನು ಪ್ರಕ್ರಿಯೆಯಲ್ಲಿ ನಿರಪರಾಧಿಗೆನೆ ಅವನ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ. ಲಂಡನ್ ಅಲ್ಲಿ ಹೆಂಗೆ ಅಂದ್ರೆ ಈ ರೀತಿ ಅಪರಾಧ ಎಸಗಿದ ಕ್ರಿಮಿನಲ್ಗಳಿಗೆ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಕ್ಕೆ ಮುಕ್ತ ವೇದಿಕೆಯನ್ನ ಕಲ್ಪಿಸಲಾಗುತ್ತೆ. ಇಲ್ಲಿವರೆಗೂ ಭಾರತ ಬರೋಬ್ಬರಿ 131 ಜನರ ಲಿಸ್ಟ್ ಮಾಡಿ ಲಂಡನ್ಗೆ ಎಕ್ಸ್ಟ್ರಾಡಿಷನ್ ಅರ್ಜಿಯನ್ನ ಹಾಕಿದೆ, ಇವರನ್ನ ಹಸ್ತಾಂತರ ಮಾಡಿ ಅಂತ. ಆದ್ರೆ ವೆರಿ ಅನ್ಫಾರ್ಚುನೇಟ್ಲಿ ಇಬ್ಬರೇ ಇಬ್ಬರನ್ನ ಈ ಒಂದು ಹಸ್ತಾಂತರ ಪ್ರಕ್ರಿಯೆಯಲ್ಲಿ ವಾಪಸ್ ಕರ್ಸ್ಕೊಳ್ಳಲಾಗಿದೆ. ಎಕ್ಸ್ಟ್ರಾಡಿಷನ್ ಪ್ರೊಸೆಸ್ ನಲ್ಲಿ ಆರ್ಟಿಕಲ್ 9 ಏನಿದೆಯಲ್ಲ, ಇದು ನಿಜವಾಗ್ಲೂ ಇಂಥ ಅಪರಾಧಿಗಳು ಹೇಳಿ ಮಾಡಿಸಿದಂತೆ ಇದೆ. ಇದರಲ್ಲಿ ರಾಷ್ಟ್ರೀಯತೆ, ಧರ್ಮ, ರಾಜಕೀಯ, ಮಣ್ಣು ಮಸಿ ಅಂತ ಹೇಳಿ ಲಂಡನ್ ಕಾನೂನು ಇಲ್ದೆ ಹೋಗಿದ್ದನ್ನೆಲ್ಲ ಸೇರಿಸುತ್ತೆ. ಆಯ್ತಪ್ಪ, ಇಷ್ಟೆಲ್ಲಾ ಪ್ರೊಸೆಸ್ ಮುಗೀತು, ಇನ್ನೇನ್ ಕೊನೆ ಹೋಗ್ತೀವಲ್ವಾ, that is very very huge thing and risky thing. ಅಲ್ಲಿಯ ಹ್ಯೂಮನ್ ರೈಟ್ ಕಮಿಷನ್ ಏನಿದೆ, ಮಾನವ ಹಕ್ಕುಗಳ ಆಯೋಗದಿಲ್ಲ, ವೆರಿ ಸ್ಟ್ರಿಕ್ಟ್. ಒಂದ್ ವೇಳೆ ಇಲ್ಲಿ ತಾವು ಹಸ್ತಾಂತರಿಸೋ ಆರೋಪಿಗೆ ಮರಣದಂಡನೆ ಏನಾದ್ರೂ ವಿಧಿಸ್ತಾರೆ ಅಂದ್ರೆ ಆಗ ಹ್ಯೂಮನ್ ರೈಟ್ಸ್ ಆತನನ್ನ ನಮ್ಮ ದೇಶಕ್ಕೆ ಹಸ್ತಾಂತರ ಮಾಡೋದಕ್ಕೆ ಒಪ್ಪೋದೇ ಇಲ್ಲ. ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ, ಅವ್ರಿಗೆ ನೀವು ಯಾವುದೇ ರೀತಿಯಲ್ಲಿ ಟಾರ್ಚರ್ ಕೊಡಬಾರ್ದು ಅಂತ ಹೇಳಿ ಅಲ್ಲಿ ಹ್ಯೂಮನ್ ರೈಟ್ಸ್ ವಾದವನ್ನ ಮಂಡಿಸುತ್ತೆ. ಸೊ ಈ ಎಲ್ಲಾ ಅಂಶಗಳಿಗೋಸ್ಕರನೇ ಭಾರತದಲ್ಲಿ ಮೋಸ ಮಾಡಿದಂತವ್ರು ವಿದೇಶ, ಅದರಲ್ಲೂ ಕೂಡ ಲಂಡನ್ಗೆ ಹಾರಿ ಹೋಗಿ ಕುಳಿತುಕೊಳ್ತಾರೆ. ನಿಮ್ಗೆ ಈ ಒಂದು ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಮುಂದೆ ಮತ್ತೊಂದು ಹೊಸ ಕಂಟೆಂಟ್ನೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.